ಹಾಯ್, ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಹೇಗಿದ್ದೀರಾ? ನಾವೀಗ ನಮ್ಮ ಮನೆದೊಂದು ನಾಗತಂಬಿಲ ಆಗ್ತಾ ಉಂಟು, ಅಲ್ಲಿಗೆ ಹೋಗ್ತಾ ಇದ್ದೇವೆ. ನಿಮಗೆ ನಮ್ಮ ನಾಗನ ಕಟ್ಟೆ ತೋರಿಸ್ತೇನೆ. ಭಟ್ರು ಇದ್ದಾರೆ, ಅಲ್ಲಿ ಕೂತಿದ್ದಾರೆ ಭಟ್ರು ಬಂದು. ನಾವಿನ್ನು ಹೋಗ್ತಾ ಇದ್ದೇವೆ. ಹಸ್ಬೆಂಡ್ ಎಲ್ಲ ಅಲ್ಲಿದ್ದಾರೆ. ನಮ್ಮದಂದರೆ ನಮ್ಮ ಮನೆಯದಲ್ಲ, ನಮ್ಮ ಮನೆಯ ದೇವಸ್ಥಾನ ಉಂಟು ಅಲ್ಲಿ. ಅಲ್ಲಿ ನಮ್ಮದೊಂದು ತಂಬಿಲ. ಅಲ್ಲಿ ಭಟ್ರು ನೀರಿನ ಅಭಿಷೇಕ ಮಾಡ್ತಾ ಇದ್ದಾರೆ. ಈಗ ಹಾಲಾಭಿಷೇಕ ಮಾಡ್ತಾರೆ ನೋಡಿ. ಇದು ಹಾಲಾಭಿಷೇಕ ಮಾಡ್ತಾ ಇದ್ದಾರೆ.
ಸಂತೋಷಾದೀಃ ಮಧುನಕ್ತಾಮುತೋಷಸಿ ಮಧುಮತ್ಪಾರ್ಥಿವಂ ರಜಾಃ.
ಇದು ತುಪ್ಪ ಅಭಿಷೇಕ ಮಾಡೋದು. ಆಮೇಲೆ ಸಕ್ಕರೆ, ಈಗ ನೀರಾಕಿ ಬೊಂಡ ಬೊಂಡ ಅಭಿಷೇಕ ಮಾಡ್ತಾ ಇದ್ದಾರೆ. ನಾಲ್ಕು ಬೊಂಡದಲ್ಲಿ ಅಭಿಷೇಕ, ನಾಲ್ಕು ತಗೊಂಡೋಗಿದ್ದೇವೆ ನಾವು. ಇದಾಯಿತು, ಇದು ಲಾಸ್ಟ್ ಇದು. ಮತ್ತೆ ತಂಬಿಲಕ್ಕೆ ಇದು ಮಾಡ್ತಾರೆ. ತಂಬಿಲೆಲ್ಲ ರೆಡಿ ಆಯಿತು ನೋಡಿ. ಎಲ್ಲ ಬಾಳೆ ಎಲೆಯಲ್ಲಿ ತೆಂಗಿನಕಾಯಿ ಇಟ್ಟು ಇನ್ನು ಪೂಜೆ.